ನಮಸ್ಕಾರ ವೀಕ್ಷಕರೇ, ಶ್ರೀಕಾಂತ್ ಮಠಪತಿ ಸಾರಥ್ಯದಲ್ಲಿ SM ಸುದ್ದಿ ಮಿತ್ರ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಹಶೀಲ್ದಾರ್ ಸಾಹೇಬರು ಜಮಖಂಡಿ ಇವರಿಗೆ ವಿಷಯ: ಜಮಖಂಡಿ ನಗರದಲ್ಲಿ ರಾಜಾರೋಷವಾಗಿ ತಂಬಾಕು, ಗಾಂಜಾ, ಡ್ರಗ್ಸ್ ಮಿಶ್ರಿತ ಮಹಾ ಮಾರಾಟವನ್ನು ತಡೆಗಟ್ಟುವ ಹಾಗೂ ಮಾರಾಟ ಮಾಡುವವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸುವುದು ಕುರಿತು. ಮಾನ್ಯರೇ, ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಡ್ರಗ್ಸ್ ಮತ್ತು ಗಾಂಜಾ ಮಿಶ್ರಿತ ಮಾವಾ ದಂಧೆಯು ಎಗ್ಗಿಲ್ಲದೆ ನಡೆಯುತ್ತಿದ್ದು, ಈಗಾಗಲೇ ಸಾಕಷ್ಟು ಬಾರಿ ಸಂಬಂಧಪಟ್ಟಂತೆ ಇಲಾಖೆಗೆ ಮನವಿ ಕೊಟ್ಟರೂ ಸಹಿತ ಯಾವುದೇ ತರಹದ ಪ್ರಯೋಜನವಾಗಿಲ್ಲ. ಮನವಿ ಕೊಟ್ಟ ದಿನ ಮಾತ್ರವೇ ಬಂದಾಗುತ್ತದೆ, ಪುನಃ ಮತ್ತೆ ಮರುದಿನ ಮಾವಾ ಮಾರಾಟ ಪ್ರಾರಂಭವಾಗುತ್ತದೆ. ಮಾವಾ ದಂಧೆಯು ಕಾನೂನಾತ್ಮಕವಾಗಿ ನಿಷೇಧವಾಗಿದೆ. ಹೀಗಾಗಿ ನಗರದಲ್ಲಿ ಕಾನೂನು ಪರಿಪಾಲನೆಯಾಗುವುದಿಲ್ಲ. ಅವಶ್ಯಕವಾಗಿದೆ. ಈ ಮಾವಾದಿಂದ ನಾಗರಿಕ ಸಮಾಜ ಹಾಳಾಗುತ್ತಿದೆ. ನಗರದೆಲ್ಲೆಡೆ ಕ್ಯಾನ್ಸರ್ ಪೀಡಿತರ ಸಂಖ್ಯೆ ಹೆಚ್ಚಾಗುತ್ತದೆ. ಪರಿಸರ ಮಾಲಿನ್ಯ ಸಹ ಆಗುತ್ತದೆ. ಈ ಮಾವಾ ದಂಧೆಯಿಂದ ಅನೇಕ ಬಡ ಕುಟುಂಬಗಳು ಬೀದಿಗೆ ಬಂದಿವೆ. ಅತಿಯಾಗಿ ಮಾವಾ ಸೇವನೆಯಿಂದ ನಾಗರಿಕರು ದೈಹಿಕವಾಗಿ ಕುಗ್ಗುತ್ತಿದ್ದಾರೆ. ಹೀಗಾಗಿ ಇದು ಜಮಖಂಡಿಯ ಎಲ್ಲ ಮಠಾಧೀಶರುಗಳ ನೇತೃತ್ವದಲ್ಲಿ ಹಾಗೂ ವಿವಿಧ ಪ್ರಗತಿಪರ ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ಬೃಹತ್ ಜನಾಂದೋಲನವನ್ನು ಮೂಲಕ ತಮಗೆ ಮನವಿಯನ್ನು ನೀಡಿದ್ದು, ಇನ್ನು ಮುಂದೆ ಕಡ್ಡಾಯವಾಗಿ ಜಮಖಂಡಿ ನಗರದಲ್ಲಿ ಮಾವಾ ಮಾರಾಟ ಬಂದ್ ಆಗಬೇಕು. ಮಾವಾ ಮಾರಾಟ ಮಾಡುತ್ತಿರುವ ಮೇಲೆ ಹಾಗೂ ಸೇವನೆ ಮಾಡುವವರ ಮೇಲೂ ಸಹ ಸೂಕ್ತವಾದ ಕಾನೂನು ಕ್ರಮವನ್ನು ಜರುಗಿಸಬೇಕೆಂದು ತಮ್ಮಲ್ಲಿ ವಿನಂತಿ. ಒಂದು ವೇಳೆ ಸೂಕ್ತವಾದ ಕಾನೂನು ಕ್ರಮ ಪರಿಪಾಲನೆ ಆಗದೇ ಹೋದರೆ ಮುಂಬರುವ ದಿನದಲ್ಲಿ ಜಮಖಂಡಿ ಬಂದ್ ಹೋರಾಟದ ಜೊತೆಗೆ ಉಗ್ರ ಹೋರಾಟ ಮಾಡಲಾಗುವುದು ಎಂದು ತಮಗೆ ಎಚ್ಚರಿಕೆಯನ್ನು ನೀಡುತ್ತಿದ್ದೇವೆ. ಉಪಸ್ಥಿತರು ಶ್ರೀ ಓಲೆ ಮಠದ ಆನಂದ ದೇವರು, ರುದ್ರಾವಧೂತ ಮಠದ ಕೃಷ್ಣಾನಂದ ಅವಧೂತರು, ರಮೇಶ್ ಬಳೋಲ್ಗಿಡದ್, ಅರುಣ್ ಲಗಳಿ, ಪ್ರೇಮ್ ಬಳೋಲ್ಗಿಡದ್, ಸುರೇಶ್ ನಡುವಿನಮನಿ, ಪ್ರದೀಪ್ ಮೆಟಗುಡ್, ರಾಜು ನದಾಫ್, ಮಂಜು ಭೂಮಿ ಪ್ರಮುಖರು ಇದ್ದರು. ಧನ್ಯವಾದಗಳು.
ಇವತ್ತು 50 ವರ್ಷಕ್ಕೆ ಬಂದೀವಿ ನಾವೆಲ್ಲ. ಇವತ್ತು 50 ವರ್ಷಕ್ಕೆ ಬಂದ ಇದಕ್ಕೆ ಕಾರಣ ಅಂತಂದ್ರೆ ಇಂಥ ದುಶ್ಚಟಗಳ ಕಾರಣ, ಗುಟ್ಕಾ ಅನ್ನುವಂಥದ್ರ ಕಾರಣ, ಮಾವ ಅನ್ನುವಂಥದ್ರ ಕಾರಣ. ಇವುಗಳಿಂದ ಅವುಗಳನ್ನ ಸೇವಿಸಿ ಸೇವಿಸಿ ನಮ್ಮ ಯುವಕರು ಅವರೆಲ್ಲ ಕ್ಯಾನ್ಸರ್ ಪೀಡಿತರಾಗಿದ್ದಾರೆ. ನಾವೇ
ಆನಂದದೇವರು, ನಮ್ಮ ಕೃಷ್ಣಾನಂದ ಸ್ವಾಮೀಜಿಗಳು ಅವ್ರ ಪಾದಿಗೆ ನಮಸ್ಕರಿಸುತ್ತಾ, ಇವತ್ತು ಏನು ನೀವು ಇದನ್ನ ಮಾಡಿರಿ, ಇದು ಬಹಳ ಒಳ್ಳೆ ಕೆಲಸ. ಯಾಕಂದ್ರೆ ಮುಂದಿನ ಪೀಳಿಗೆಗೆ ಉಳಲಿಲ್ಲ. ಇದು ಬಹಳ ಹೆಚ್ಚಾಗೈತಿ. ಇದರಿಂದ ಸಣ್ಣ ಸಣ್ಣ ಹುಡುಗರು ಸತ್ತೋಗ್ಲಾಗತ್ತಾವ, ದೊಡ್ಡವರು ಸಾಯಲಾಗತ್ತಾರ. ಮನ್ಯಾಗವ್ರು ಹೆಂಡ್ರು ಮಕ್ಕಳು ಅವರು ತಾಯಿ ತಂದಿದವ್ರಿಗೆ ಏನೂ ಅದ್ರದ್ದು ಅರ್ಥ ಇಲ್ಲ. ಆದ ಕಾರಣ ಇದೇನು ಹೋರಾಟ ನಡೆಸಿದ್ರಿ, ಇದಕ್ಕೆ ನನ್ನ ಸಂಪೂರ್ಣ ಬೆಂಬಲ ಐತಿ. ಮತ್ತೆ ಇನ್ನೂ ಮುಂದಿನ ಇದಕ್ಕೆ ಬಂದ್ ಆಗ್ಲಿಲ್ಲ ಅಂದ್ರೆ ಮತ್ತೆ ಮುಂದೆ ನೀವು ಪೂರ್ವ ಸಭೆ ಕರೀರಿ, ಅದಕ್ಕೂ ನಾವು ಬರ್ತೀವಿ, ನಮ್ಮ ಸಲಹೆ ಸೂಚನೆಗಳು ನೀಡ್ತೀವಿ. ಇದನ್ನ ಬಂದ್ ಮಾಡ್ಲಕ್ಕ ಮತ್ತೊಂದು ದೊಡ್ಡ ಪ್ರಮಾಣ ಮೆರವಣಿಗೆ ಮಾಡೋದು ಅಂತ ಹೇಳಿ ನಾನು ಎರಡು ಮಾತು.
ಬೇಕೇ ಬೇಕು. ಓಡಿಸಿ, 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 ಓಡಿಸಿ.
ಎ.ಜಿ. ದೇಸಾಯಿ ಸರ್ಕಲ್ದಲ್ಲಿ ಒಂದು ರ್ಯಾಲಿ ಮುಖಾಂತರ ಪ್ರತಿಭಟನೆ ಮಾಡ್ಕೊಳ್ಳುವಂತ ಉದ್ದೇಶ ತಮ್ಮೆಲ್ಲರಿಗೂ ಗೊತ್ತೈತಿ. ಉದ್ದೇಶ ಇಷ್ಟ, ನಗರ ಮತ್ತು ಹಳ್ಳಿಗಳಲ್ಲಿ ಮಾರ್ತಕ್ಕಂಥ ಮಾವವನ್ನ ನಿಷೇಧ ಮಾಡ್ಬೇಕಂತೆ. ಆಲ್ರೆಡಿ ನಮ್ಮ ದಲಿತ ಪರ ಹೋರಾಟಗಾರರಾಗಿರ್ತಕ್ಕಂಥ ಪ್ರೇಮ್ ಅವರಾಗ್ಲಿ, ರಮೇಶ್ ಅವರಾಗ್ಲಿ, ಇನ್ನಿತರ ಹಲವಾರು ಸಂಘಟಿತರು ಕೂಡಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಮತ್ತು SP ಅವರಿಗೂ ಸುಧಾ ಗಮನ ತಂದು ಈ ವಿಷಯವನ್ನ ಮಾವ ನಿಷೇಧ ಮಾಡಬೇಕು, ಇದು ಮಾರಕ ಐತತೆ ಆಲ್ರೆಡಿ ಅವರು ತಿಂಗಳಾನ್ಗಟ್ಲೆ ಹೋರಾಟ ನಡೆಸಿದ್ರು ಕೂಡ ಸ್ವಲ್ಪ ಕಮ್ಮಿ ಆಗ್ತತಿ, ಮತ್ತ ಚಾಲೂ ಆಗ್ತತಿ. ಇದಕ್ಕಾಗಿ ನಾವು ಇಲ್ಲಿ ಈ ವೇದಿಕೆ ಮುಖಾಂತರ SP ಅವರಿಗೂ ಮತ್ತು ತಹಸೀಲ್ದಾರ್ ಅವರಿಗೂ ಹೇಳುವಂತದ್ದು ಏನಂತ ಹೇಳಿದಂದ್ರ, ಸಮಗ್ರ ಜಮಖಂಡಿ ತಾಲೂಕಿನ ಹಳ್ಳಿ ಮತ್ತು ನಗರದಲ್ಲಿ ಕೂಡ ಮಾವ ಬಂದಾಗಬೇಕು. ಇದು ಅತ್ಯಂತ ಮಾರಕ ಐತಿ. ಯಾಕಂದ್ರ ತಮ್ಗೆಲ್ಲರಿಗೂ ಹೇಳುವಂತದ್ದೇನಿಲ್ಲ, ಎಲ್ಲರಿಗೂ ಗೊತ್ತೈತಿ, ಕ್ಯಾನ್ಸರ್ ಅನ್ನುವಂತ ರೋಗ ಅದು ಬಡವ ಮತ್ತು ಶ್ರೀಮಂತನ ನೋಡುವುದಿಲ್ಲ. ಆ ರೋಗ ಒಂದು ಬರ್ತತೆ ಅಂತಂದ್ರ ಮಾವ ತಿನ್ನಂತವ್ರಿಗೆ ಅಷ್ಟೇ ಅಲ್ಲ, ಇದು ವೈದ್ಯಕೀಯ ವಿಚಾರ ಮಾಡಿ ನೋಡ್ರಿ, ಮಾವ ತಿನ್ನಂತವ್ರಿಗೆ ಅಷ್ಟ ಇದು ಕ್ಯಾನ್ಸರ್ ಅನ್ನುವಂತ ರೋಗ ಬರುದಿಲ್ಲ, ಅವ್ರ ಕುಟುಂಬದವ್ರಿಗೆ ಸುಧಾ ಬರ್ತೈತಿ.
ಕೊಡ್ತಕ್ಕಂಥ ಮನವಿ ಈ ರೀತಿಯಾಗಿರ್ತದೆ. ವಿಷಯ: ಜಮಖಂಡಿ ನಗರದಲ್ಲಿ ರಾಜಾರೋಷವಾಗಿ ತಂಬಾಕು, ಗಾಂಜಾ, ಡ್ರಗ್ಸ್ ಮಿಶ್ರಿತವಾಗಿರ್ತಕ್ಕಂತಹ ಮಾವಾ ಮಾರಾಟವನ್ನ ತಡೆಗಟ್ಟುವ ಹಾಗೂ ಮಾವಾ ಮಾರಾಟ ಮಾಡುವವರ ಮೇಲೆ ಸೂಕ್ತ ಕಾನೂನಾತ್ಮಕ ಕ್ರಮವನ್ನು ಜರುಗಿಸುವ ಕುರಿತು. ಮಾನ್ಯರೇ, ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ನಗರದಲ್ಲಿ ಡ್ರಗ್ಸ್ ಮತ್ತು ಗಾಂಜಾ ಮಿಶ್ರಿತ ಮಾವಾ ದಂಧೆಯು ಎಗ್ಗಿಲ್ಲದೆ ನಡೆಯುತ್ತಿದ್ದು, ಈಗಾಗಲೇ ಸಾಕಷ್ಟು ಬಾರಿ ಸಂಬಂಧಪಟ್ಟ ಇಲಾಖೆಗಳಿಗೆ ಮನವಿ ಕೊಟ್ಟರೂ ಸಹಿತ ಯಾವುದೇ ತರಹದ ಪ್ರಯೋಜನವಾಗಿಲ್ಲ. ಮನವಿ ಕೊಟ್ಟ ದಿನ ಮಾತ್ರವೇ ಬಂದಾಗ್ತದೆ, ಇನ್ನು ಮತ್ತೆ ಮರುದಿನ ಮಾವಾ ಮಾರಾಟ ಪ್ರಾರಂಭವಾಗುತ್ತದೆ. ಮಾವಾ ದಂಧೆಯು ಕಾನೂನಾತ್ಮಕವಾಗಿ ನಿಷಿದ್ಧವಾಗಿದೆ. ಹೀಗಾಗಿ ನಗರದಲ್ಲಿ ಕಾನೂನು ಪರಿಪಾಲನಾ ಸಮಿತಿಯಾಗುವುದು, ಕಾನೂನು ಪರಿಪಾಲನೆ ಆಗುವುದು ಕಡಿಮೆ ಆಗ್ತಾ ಇದೆ. ಈ ಮಾವಾದಿಂದ ನಾಗರಿಕ ಸಮಾಜ ಹಾಳಾಗುತ್ತಿದ್ದು, ನಗರದೆಲ್ಲೆಡೆ ಕ್ಯಾನ್ಸರ್ ಪೀಡಿತರ ಸಂಖ್ಯೆ ಹೆಚ್ಚಾಗುತ್ತಿದೆ. ಪರಿಸರ ಮಾಲಿನ್ಯ ಸಹ
ವ್ಯಸನ ಆಗುತ್ತಿದೆ. ಈ ಮಾವಾ ದಂಧೆಯಿಂದ ಅನೇಕ ಬಡ ಕುಟುಂಬಗಳು ಬೀದಿಗೆ ಬಂದಿವೆ. ಅತಿಯಾದ ಮಾವಾ ಸೇವನೆಯಿಂದ ನಾಗರಿಕರು ದೈಹಿಕವಾಗಿ ಕುಗ್ಗುತ್ತಿದ್ದಾರೆ. ಹೀಗಾಗಿ ಇಂದು ಜಮಖಂಡಿಯ ಎಲ್ಲ ಮಠಾಧೀಶರುಗಳ ನೇತೃತ್ವದಲ್ಲಿ ಹಾಗೂ ವಿವಿಧ ಪ್ರಗತಿಪರ ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ಬೃಹತ್ ಜನಾಂದೋಲನದ ಮೂಲಕ ತಮಗೆ ಮನವಿಯನ್ನು ನೀಡಿದ್ದು, ಇನ್ನು ಮುಂದೆ ಕಡ್ಡಾಯವಾಗಿ ಜಮಖಂಡಿ ನಗರದಲ್ಲಿ ಮಾವಾ ಮಾರಾಟ ಬಂದ್ ಆಗಲೇಬೇಕು. ಮಾವಾ ಮಾರಾಟ ಮಾಡುತ್ತಿರುವವರ ಮೇಲೆ ಹಾಗೂ ಸೇವನೆ ಮಾಡುವವರ ಮೇಲೆ ಕಾನೂನಾತ್ಮಕ ಸೂಕ್ತವಾದ ಕ್ರಮವನ್ನ ಜರುಗಿಸಬೇಕೆಂಬುದು ತಮ್ಮಲ್ಲಿ ವಿನಂತಿ. ಒಂದು ವೇಳೆ ಸೂಕ್ತವಾದ ಕಾನೂನು ಕ್ರಮ ಪರಿಪಾಲನೆ ಆಗದೇ ಹೋದರೆ ಮುಂಬರುವ ದಿನದಲ್ಲಿ ಜಮಖಂಡಿ ಬಂದ್ ಹೋರಾಟ ಜೊತೆಗೆ ಉಗ್ರವಾದ ಹೋರಾಟ ಮಾಡಲಾಗುವುದು ಎಂದು ತಮಗೆ ಎಚ್ಚರಿಕೆಯ ಗಂಟೆಯನ್ನ ನೀಡುತ್ತಿದ್ದೇವೆ.
ತೊಲಗಲಿ ತೊಲಗಲಿ, ಮಾವ ಅಳಿಸಿ. ಕಡ್ಡಾಯವಾಗಿ ಮಾವ ಮಾರಾಟ ಬಂದ್ ಆಗದೆ ಹೋದಲ್ಲಿ ಮುಂಬರ್ತಕ್ಕಂಥ ನಮ್ಮ ಜಮಖಂಡಿ ನಗರದ ಪ್ರಸಿದ್ಧ ಓಲೆ ಮಠದ ಆನಂದ್ ದೇವರು ಅವರುಗಳ ಒಂದು ನೇತೃತ್ವ ಜೊತೆಗೆ ಜಮಖಂಡಿ ರುದ್ರಾವಧೂತ ಮಠದ ಪೀಠಾಧಿಕಾರಿಗಳಾಗಿರ್ತಕ್ಕಂಥ ಕೃಷ್ಣಾನಂದ ಅವಧೂತರ ನೇತೃತ್ವದಲ್ಲಿ, ವಿವಿಧ ಸಂಘ ಮತ್ತು ಸಂಸ್ಥೆಗಳ ನೇತೃತ್ವದಲ್ಲಿ ಇವತ್ತು ಜಮಖಂಡಿ ನಗರದಲ್ಲಿ ಬೃಹತ್ ಜನಾಂದೋಲನವನ್ನು ನಾವು ಮಾಡಿದ್ದೇವೆ. ಈ ಬೃಹತ್ ಜನಾಂದೋಲನದ ಉದ್ದೇಶ ಇಷ್ಟೇ, ಜಮಖಂಡಿಯಲ್ಲಿ ಕಾನೂನು ಬಾಹಿರವಾಗಿರ್ತಕ್ಕಂಥ ತಂಬಾಕು ಮತ್ತು ಗಾಂಜಾ ಡ್ರಗ್ಸ್ ಮಿಶ್ರಿತ ಮಾವಾ ದಂಧೆಯು ಬಹಳ ಯತಿಮತಿ ಮತ್ತು ರಾಜಾರೋಷವಾಗಿ ಈ ನಗರದಲ್ಲಿ ನಡೀತಾ ಇದೆ. ಈಗಾಗಲೇ ಸುಮಾರು ದಿನಗಳಿಂದ ನಾವು ಜಮಖಂಡಿ ನಗರದಲ್ಲಿ ಈ ಮಾವ ಮಾರಾಟ ಬಂದ್ ಆಗಬೇಕು ಅಂತ ಸುಮಾರು ಸಾಕಷ್ಟು ಬಾರಿ ಸಂಬಂಧಪಟ್ಟ ಇಲಾಖೆಗೆ ಮನವಿಯನ್ನು ಕೊಟ್ಟಿದ್ದೀವಿ. ಇಲ್ಲಿರ್ತಕ್ಕಂಥ ಆರೋಗ್ಯ ಇಲಾಖೆ ಹಾಗೂ ಪೊಲೀಸ್ ಇಲಾಖೆಗೂ ಸಹ ನಾವು ಕಳಕಳಿಯಿಂದ ಮನವಿಯನ್ನು ಮಾಡ್ಕೊಂಡಿದ್ದೇವೆ. ತಾವು ಏನು ಸಾಮಾಜಿಕ ಕಾಳಜಿ ಉಳ್ಳವರ್ತಕ್ಕಂಥ ಆಗಿದ್ರೆ, ಸಮಾಜದ ಒಂದು ಒಳ್ಳೆಯ ವ್ಯಕ್ತಿ ಅಧಿಕಾರಿಗಳು ನೀವಾಗಿದ್ರೆ ಈ ಮಾವವನ್ನು ತಡೆಗಟ್ಟ್ರಿ ಅಂತ ನಾವು ಬಹಳ ಮನವರಿಕೆಯನ್ನು ಮಾಡ್ಕೊಂಡಿದ್ದೇವೆ ಸಂಬಂಧಪಟ್ಟ ಇಲಾಖೆಗೆ. ಅವರು ಸಹ ಸುಮ್ಮನೆ ಬೇಜವಾಬ್ದಾರಿತನದಿಂದ ಒಂದ್ ಎರಡು ಮೂರು ಹಿಡಿತಾರೆ, ಮತ್ತೆ ಈ ಮಾವ ಮಾರಾಟ ಜಮಖಂಡಿ ನಗರದಾಗ ಹೆಂಗ ಯಥಾವತ್ತಾಗಿ ಇತ್ತಲ್ಲ ಅದೇ ರೀತಿಯಾಗಿ ನಡೀತೈತಿ ಜಮಖಂಡಿ ನಗರದಾಗ. ತಮ್ಗೆಲ್ಲ ಗೊತ್ತಿರ್ಲಿ, ಜಮಖಂಡಿ ನಗರ ಐತಿಹಾಸಿಕ ನಗರ. ಈ ನಗರ ಆಧ್ಯಾತ್ಮಿಕ ಕೇಂದ್ರವಾಗೈತಿ, ಸಾಂಸ್ಕೃತಿಕ ಕೇಂದ್ರವಾಗೈತಿ. ಇಂಥ ಒಂದು ನಗರದಲ್ಲಿ ಮಾವ ಮಾರಾಟದಿಂದ ಈ ಜಮಖಂಡಿ ಪ್ರಸಿದ್ಧಿಯನ್ನು ಪಡೆಯಕತ್ತೈತಿ. ಸೊ ಈ ಅಕ್ರಮ ಚಟುವಟಿಕೆಯಲ್ಲಿ ಜಮಖಂಡಿ ಪ್ರಮುಖ ಹೆಸರುವಾಸಿ ಆಗಾಕತ್ತೈತಿ. ಇದು ಜಮಖಂಡಿಗೆ ಒದಗಿ ಬಂದಂತ ಒಂದು ಘೋರ ದುರಂತವಾಗೈತಿ. ಅದಕ್ಕೆ ನಾವುಗಳು ಪಕ್ಷಾತೀತ ಮತ್ತು ಜಾತ್ಯತೀತವಾಗಿ ಈ ಒಂದು ಅನಧಿಕೃತವಾಗಿರ್ತಕ್ಕಂಥ ಕಾನೂನು ಬಾಹಿರ ಮಾವ ಚಟುವಟಿಕೆಯನ್ನ ಸಂಪೂರ್ಣವಾಗಿ ಬಂದ್ ಮಾಡಬೇಕಂತ ಹೋರಾಟವನ್ನು ಮಾಡ್ತಾ ಬಂದಿದ್ದೇವೆ. ಈ ಹೋರಾಟಕ್ಕೆ ನಮಗೆ ಬೆಂಬಲವಾಗಿ ನಿಂತಿರ್ತಕ್ಕಂಥ ಓಲೆ ಮಠದ ಆನಂದ ದೇವರು ಅವರು ಸಹ ತಮ್ಮನ್ನು ಉದ್ದೇಶಿಸಿ ಮಾತನಾಡಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ಇರ್ತಕ್ಕಂಥ ನಮ್ಮ ನಗರಸಭೆ ಅಧ್ಯಕ್ಷರಿಗೆ, ಎಲ್ಲ ಸಂಘಟನಾಗಾರರೇ, ರೈತ ಮುಖಂಡರೇ, ಪತ್ರಿಕಾ ಮಾಧ್ಯಮದವರೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ವಿಶೇಷವಾಗಿ ನಮ್ಮ ಜಮಖಂಡಿ ನಗರ ಅಂತಂದ್ರ ಭಕ್ತಿ ಪರಂಪರೆಯ ನಗರ. ಒಂದು ಇಡೀ ಎಲ್ಲ ಜಿಲ್ಲೆಯವರು ನಮ್ಮ ಜಮಖಂಡಿಗೆ ಏನಂತ ಕರೀತಾರಂದ್ರ ಆಧ್ಯಾತ್ಮದ ತವರು ಭೂಮಿ ಯಾವ್ದಾದ್ರು ಇದ್ರ ಅದು ನಮ್ಮ ಜಮಖಂಡಿ ನಗರ ಅಂತ ತಿಳ್ಕೊಂಡು ಎಲ್ಲರೂ ಕೂಗಿ ಹೇಳತ್ತಾರ. ಆದ್ರೆ ಇಂಥ ಊರಿನೊಳಗ ಈಗ ಹೆಂಗ ನಿರ್ಮಾಣ ಆಗಕತ್ತದಂದ್ರ ದುಶ್ಚಟ ಎಲ್ಲಿ ನೋಡಿದಲ್ಲೆಲ್ಲ ದುಶ್ಚಟ ಮಾಡುವಂತವರ ಸಂಖ್ಯೆ ಇವತ್ತಿನ ದಿವಸ ನಮ್ಮ ಜಮಖಂಡಿ ಒಳಗ ಬಹಳ ಆಗ್ಯದ. ಅದಕ್ಕ ಯಾರು ಈ ಕರ್ನಾಟಕ ನಮ್ಮ ಸರ್ಕಾರ ಕಾನೂನು ಎಲ್ಲವೂ ಸಹಿತ ಈ ಮಾವಾ ಮುಕ್ತವನ್ನು ಮಾಡಿದೆ. ಆದರೆ ಒಳಗಿಂದೊಳಗಿದು ಎಲ್ಲಿ ಬರಕತ್ತದ ಎಲ್ಲಿ ಹೊಂಟದ ಅನ್ನೋದ ಗೊತ್ತಾಗವಲ್ದ. ಅದರ ಸಲುವಾಗಿ ನಾ ಎಲ್ಲ ಅಧಿಕಾರಿಗಳಿಗೆ ವಿನಂತಿ ಮಾಡ್ಕೊಳ್ಳೋದು ಇಷ್ಟೇ, ಎಲ್ಲಿದು ತಯಾರಾಗಕತ್ತದ ಎಲ್ಲಿದು ಹೊಂಟದ ಅನ್ನೋದು ನೀವೆಲ್ಲರೂ ಕೂಡ ಅವಲೋಕನೆ ಮಾಡಿಕೊಂಡು ಯಾರು ಇದನ್ನು ತಯಾರು ಮಾಡುತ್ತೀರಲ್ಲ, ನಿಮ್ಗೇನಾದ್ರೂ ಮನುಷ್ಯನೊಳಗೆ ಏನಾದ್ರೂ ಒಂದು ಮನುಷ್ಯತ್ವ ಅನ್ನೋದು ಏನಾದ್ರೂ ನಿಮ್ಮೊಳಗಿತ್ತಂದ್ರ, ಇನ್ನೊಂದು ಮನಿ ಹಾಳು ಮಾಡ್ಲಾರ್ದೆ ಉದ್ಧಾರ ಮಾಡುವಂತ ಗುಣ ನಿಮ್ಮೊಳಗಿತ್ತಂದ್ರ ದಯವಿಟ್ಟು ನಿಮ್ಮ ಕಳಕಳಿ ವಿನಂತಿ ಮಾಡ್ಕೊಳ್ತೇನೆ, ಯಾರು ಕೂಡ ಇದನ್ನ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರ ನಿಮಗ ನಿಮ್ಮ ದುಡ್ಡಿನ ಲಾಭಕ್ಕೋಸ್ಕರ ನೀವೆಲ್ಲ ಮಾಡ್ತೀರಿ, ಆದ್ರ ಅವ್ರ ಮನಿ ಒಳಗ ಅವು ತಿಂದು ಕ್ಯಾನ್ಸರ್ ಬರಾಕತ್ತಾವ. ಎಷ್ಟೋ ಜನ ಸಣ್ಣ ಸಣ್ಣ ವಯಸ್ಸಿನೊಳಗ ಕ್ಯಾನ್ಸರ್ ಬಂದು ಇವತ್ತ ರೋಗ ಪೀಡಿತರಾಗಿ ಇವತ್ತಿನ ದಿವಸ ಊಟ ಮಾಡ್ಲಾರ ಬರ್ಲಾರ್ದ ಪರಿಸ್ಥಿತಿ ಇವತ್ತಿನ ಮಕ್ಕಳಿಗೆ ಯುವ ಸಮಾಜಕ್ಕೆ ಬರ್ತಾ ಇದೆ. ಅದರ ಸಲುವಾಗಿ ನಿಮ್ಮ ದುಡ್ಡಿನ ಲಾಭಕ್ಕೋಸ್ಕರ ಇನ್ನೊಂದು ಮನೆಯ ಹಾಳು ಮಾಡುವಂತ ಕೆಲಸವನ್ನು ಯಾರು ಕೂಡ ಮಾಡಕ್ ಹೋಗ್ಬಾರ್ದು. ಇದನ್ನ ಏನ್ ಮಾಡ್ತಿರಲ್ಲ ಮಾವ, ಎಲ್ಲ ನೀವೆಲ್ಲ ನಮ್ಮ ಜಮಖಂಡಿಯವರೇ, ನೀವೇನಾದ್ರು ಮಾಡ್ತಿದ್ರ ನಿಮ್ಗೆ ಹೇಳೋದಿಟ್ಟ ಯಾರು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ಒಗ್ಗಟ್ಟಾಗಿ ನಮ್ಮ ಜಮಖಂಡಿ ಒಳಗ ಮಾವ ಮುಕ್ತ, ಬರೀ ಮಾವ ಅಟ್ಟ ಅಲ್ಲ, ಯಾವ ದುಶ್ಚಟ ಅಂದ್ರೆ ಚಟನ ಹೋ, ಕುಡಿದು ಒಂದು ಚಟನ, ಯಾವ್ದೋ ಒಂದು ಇದು ಇರಲ್ಲ, ತಂಬಾಕು ತಿನ್ನೋದು, ಏನು ವಿಮಲ ತಿನ್ನೋದು, ಏನು ಇವು ತಿಂತ ಎಲ್ಲ ಚಟನ. ಬರೇ ಮಾವ ಒಂದ್ ಅಟ್ಟ ಅಲ್ಲ, ಎಲ್ಲ ಇವು ಚಟ ದೂರ ಮಾಡ್ರಿ. ಆದ್ರ ಮಾವ ಅಂತಕ್ಕಂಥದ್ದು ಅತಿ ರೇಟ್ ಆಗ್ಯದ ನಮ್ಮ ಜಮಖಂಡಿ ಒಳಗ. ಅದನ್ನು ಕೂಡ ನಿಲ್ಲಿಸುವಂತ ಕೆಲಸವನ್ನ ನಮ್ಮ ಅಧಿಕಾರಿಗಳು ಮಾಡ್ಬೇಕಂತ ತಿಳ್ಕೊಂಡು ನಾನು ಭಾವಿಸ್ಕೊಳ್ತೇನೆ. ನಾ ಹೇಳುತ್ತೇನೆ, ಮುಂದೊಂದು ದಿನ ಎಲ್ಲ ಅದಕ್ಕೆ ನಮ್ಮ ರೈತ ಮುಖಂಡರು ಹೇಳಿದ್ರು ಸ್ವಾಮಿಗಳು ಇದಕ್ಕೆ ನಿಂತ್ಕೋಬೇಕಂತ. ಮುಂದೆ ಜನವರಿ ತಿಂಗಳದಿಂದ ನಮ್ಮ ಜಮಖಂಡಿಯಲ್ಲಿ ತಾಲೂಕಿನಲ್ಲಿರ್ತಕ್ಕಂಥ ಪ್ರತಿ ಒಂದು ಹಳ್ಳಿ ಹಳ್ಳಿಗಳಿಗೆ ಜೋಳಿಗೆ ಹಿಡ್ಕೊಂಡು ವ್ಯಸನ ಮುಕ್ತ ದುಶ್ಚಟಗಳ ದೀಕ್ಷೆ, ಸದ್ಗುಣಗಳ ದೀಕ್ಷೆ ಅನ್ನುವಂಥ ಕಾರ್ಯಕ್ರಮ ನಮ್ಮ ಓಲೆ ಮಠದ ಪರವಾಗಿ ಜನವರಿ ತಿಂಗಳಿಂದ ಪ್ರತಿ ಹಳ್ಳಿ ಹಳ್ಳಿ ಒಳಗ ನಾವು ಮಾಡೋರಿದ್ದೇವೆ. ಜಮಖಂಡಿ ಒಳಗೂ ನಾವು ಮಾಡಿದ್ದೇವೆ, ಎಲ್ಲರೂ ಸಹಿತ ನೀವೆಲ್ಲ ನೋಡಿದ್ದೀರ. ಪ್ರತಿ ಓಣಿ ಓಣಿಗಳಿಗೆ ಅಡ್ಡಾಡಿ ದುಶ್ಚಟವನ್ನು ಬಿಡಿಸುವಂತ ಕೆಲಸವನ್ನ ಮಾಡಿದ್ದೇವೆ. ಎಲ್ಲ ಸುಧಾರಣೆ ಮಾಡ್ತೀನಿ ಅಂದ್ರೆ ಆಗೋದಿಲ್ಲ.
ಆದ್ರ ಭಗವಂತ ನಮಗೆ ಎಷ್ಟು ರಟ್ಟೆ ಒಳಗ ಎಷ್ಟು ಶಕ್ತಿ ಕೊಟ್ಟನಲ್ಲ, ಅಷ್ಟು ದುಶ್ಚಟ ಮುಕ್ತ ನಮ್ಮ ಜಮಖಂಡಿ ತಾಲೂಕನ್ನು ಮಾಡುವಂತ ಸತ್ಯ ಸಂಕಲ್ಪವನ್ನ ನಾವೆಲ್ಲರೂ ಕೂಡ ಮಾಡೋಣ ಅಂತಕ್ಕಂಥ ಮಾತು. ಅದಕ್ಕೆಲ್ಲ ನಿಮ್ಮೆಲ್ಲರ ಸಹಕಾರ ಸದಾಕಾಲ ಕೊಡ್ರಿ. ಇದನ್ನ ಮುಕ್ತ ಮಾಡಿದ್ರೆ ಚಲೋ ಆತು, ಮಾವ ಬಿಟ್ರ. ಆದ್ರೆ ಇದನ್ನ ಮುಂದೆ ಹಿಂಗ ನಡೆದ್ರೆ ನಮ್ಮ ಎಲ್ಲ ನಮ್ಮ ಸಂಘಟನೆಗಾರ ಕರ್ಕೊಂಡು ಇನ್ನೂ ಮತ್ತೆ ದೊಡ್ಡ ಪ್ರಮಾಣದೊಳಗೆ ನಾವು ಇದನ್ನ ಪ್ರತಿಭಟನೆ ಮಾಡೇ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ನಿಮ್ಮೆಲ್ಲರಿಗೂ ಸಹಿತ ಹೇಳಕ್ ಇಚ್ಛ ಪಡ್ತೇನೆ ಅಂತಕ್ಕಂಥ ಮಾತು ನಾನು ಒಂದೆರಡು ಮಾತಿಗೆ ವಿರಾಮ.